ಕಳೆದ ಎರಡು ದಿನಗಳಿಂದ ಪ್ರತಿಯೊಬ್ಬರ ಬಾಯಲ್ಲಿ ಗುನುಗುತ್ತಿರೋ ಮಾತೆಂದರೆ ಅದು ಜೈ ಶ್ರೀರಾಮ್. ಐನೂರು ವರ್ಷಗಳ ನಂತರ ಬಾಲರಾಮ ತನ್ನ ತವರು ಮನೆ ಅಯೋಧ್ಯೆಯಲ್ಲಿ ಭವ್ಯ ಮಂದಿರದಲ್ಲಿ ನೆಲೆಸಿದ್ದಾನೆ. ಇನ್ನು ಈ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಪ್ರತಿಯೊಬ್ಬ ಭಾರತೀಯರು ಕಣ್ತುಂಬಿಕೊಂಡಿದ್ದಾರೆ. ಇನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಎಂಬತ್ನಾಲ್ಕು ಸೆಕೆಂಡ್ನಲ್ಲಿ ಮುಗಿಸಬೇಕೆಂದು ತೀರ್ಮಾನಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಅಂದರೆ ರಾಮ ಮಂದಿರದ ಗರ್ಭಗುಡಿಯ ಮೇಲೆ ನಡೆದ ಈ ಪವಾಡ ಇಡೀ ಭಾರತೀಯರನ್ನು ನಿಜಕ್ಕೂ ನಿಬ್ಬೆರಗಾಗಿಸಿದೆ. ಅಸಲಿಗೆ ಅಲ್ಲಿ ನಡೆದಿದ್ದಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಶ್ರೀರಾಮನ ಭಕ್ತರಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಐದು ವರ್ಷದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಕಣ್ತುಂಬಿಕೊಂಡಾಗ ಪ್ರತಿಯೊಬ್ಬರಿಗೂ ಮೈ ರೋಮಾಂಚನವಾಯಿತು ಮತ್ತು ಎಲ್ಲರೂ ಕೂಡ ಜೈ ಶ್ರೀರಾಮ್ ಎಂದು ಘೋಷಣೆಗಳನ್ನು ಕೂಗಿದರು. ಇನ್ನು ಪ್ರಾಣ ಪ್ರತಿಷ್ಠಾಪನೆ ನಡೆದಾಗ ಶ್ರೀರಾಮನೇ ವಿಗ್ರಹದೊಳಗೆ ಪ್ರವೇಶ ಮಾಡಿದಂತಾಯಿತು. ಆ ಸಮಯದಲ್ಲಿ ಒಂದು ಅದ್ಭುತವೇನೋ ನಡೆದು ಹೋಯಿತು. ಈ ಸಮಯದಲ್ಲೇ ರಾಮ ಮಂದಿರದ ಮೇಲೆ ಹೆಲಿಕಾಪ್ಟರ್ನಿಂದ ಹೂ ಮಳೆ ಸುರಿಸಿದ್ರು. ಇನ್ನು ಆ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಮಂದಿರದ ಆಚೆ ಲಕ್ಷಾಂತರ ಜನರು ನೆರೆದಿದ್ದರು. ಅಮಿತಾಬ್ ಬಚ್ಚನ್ನಿಂದ ಹಿಡಿದು ರಜನಿಕಾಂತ್ರವರೆಗೂ, ಮಾಜಿ ಪ್ರಧಾನಿ ದೇವೇಗೌಡರಿಂದ ಹಿಡಿದು ಕ್ರಿಕೆಟ್ ದಿಗ್ಗಜ ಸಚಿನ್ ತೆಂಡೂಲ್ಕರ್ ವರೆಗೂ ಪ್ರತಿಯೊಬ್ಬರೂ ಕೂಡ ಅಯೋಧ್ಯೆಯಲ್ಲಿ ನೆರೆದಿದ್ದರು. ತ್ರೇತಾಯುಗದಲ್ಲಿ ಹುಟ್ಟಿದ ಅಯೋಧ್ಯೆಯ ರಾಮನ ಬಗ್ಗೆ ತಿಳಿದುಕೊಂಡು ಪ್ರಪಂಚವೇ ಆಶ್ಚರ್ಯಕ್ಕೊಳಗಾಗಿದೆ. ಇನ್ನು ಈ ರಾಮ ಮಂದಿರವನ್ನು ಉತ್ತರ ಭಾರತದ ನಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ ಮತ್ತು ರಾಮನ ವಿಗ್ರಹವನ್ನು ನಮ್ಮ ಕರ್ನಾಟಕದವರೇ ಆದ ಅರುಣ್ ಯೋಗಿರಾಜ್ ರವರು ಕೃಷ್ಣ ಕಲ್ಲು ಅಂದರೆ ಕಪ್ಪು ಕಲ್ಲಿನಲ್ಲಿ ನಿರ್ಮಿಸಿದ್ದಾರೆ. ಇನ್ನು ಈ ರಾಮ ಮಂದಿರದಲ್ಲಿ ಐದು ಮಂಟಪಗಳಿವೆ. ಇದರಲ್ಲಿ ಒಂದು ಮಂಟಪದಲ್ಲಿ ನೃತ್ಯಗಳನ್ನು ಮಾಡುತ್ತಾರೆ, ಅದಕ್ಕೆ ನೃತ್ಯ ಮಂಟಪ ಎನ್ನುತ್ತಾರೆ. ಅದೇ ರೀತಿ ರಂಗಮಂಟಪ, ಸಭಾ ಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪವಿದೆ. ನಿಮಗೆ ಗೊತ್ತೋ ಗೊತ್ತಿಲ್ಲವೋ, ಈ ರಾಮ ಮಂದಿರಕ್ಕೆ ನಲವತ್ನಾಲ್ಕು ಬಾಗಿಲುಗಳಿವೆ ಮತ್ತು ಈ ದೇವಾಲಯವನ್ನು ಮೂರು ಅಂತಸ್ತಿನಲ್ಲಿ ಕಟ್ಟಲಾಗಿದೆ. ಈ ದೇವಾಲಯಕ್ಕೆ ಯಾವುದೇ ಸಿಮೆಂಟ್ ಅಥವಾ ಕಬ್ಬಿಣವನ್ನು ಉಪಯೋಗಿಸಿಲ್ಲ. ಕೇವಲ ರಾಜಸ್ಥಾನದ ಗುಲಾಬಿ ವರ್ಣದ ಕಲ್ಲಿನಿಂದ ಕಟ್ಟಲಾಗಿದೆ. ಮೂವತ್ತು ವರ್ಷಗಳ ಹಿಂದೆಯೇ ಅಯೋಧ್ಯೆಯಲ್ಲಿ ರಾಮನನ್ನು ಟೆಂಟ್ನಲ್ಲಿ ನೋಡಿದಾಗ ಮೋದಿಯವರು ಒಂದು ಪ್ರತಿಜ್ಞೆಯನ್ನ ಮಾಡಿದ್ದರು. ನಾನು ಇಲ್ಲಿ ರಾಮ ಮಂದಿರ ನಿರ್ಮಾಣವಾಗುವವರೆಗೂ ಅಯೋಧ್ಯೆಗೆ ಕಾಲಿಡುವುದಿಲ್ಲವೆಂದು. ಅವರ ಪ್ರತಿಜ್ಞೆಯಂತೆ ಮೋದಿಯವರು ಮಾತು ಉಳಿಸಿಕೊಂಡಿದ್ದಾರೆ.
ಇನ್ನು ಮಂದಿರ ನಿರ್ಮಾಣವಾದ ಮೇಲೆ ಮಾತನಾಡುವಾಗ ಈ ವಿಚಾರವನ್ನ ಹೇಳುತ್ತಾ ಮೋದಿಯವರು ಭಾವೋದ್ವೇಗಕ್ಕೆ ಒಳಗಾದರು. ಇನ್ನು ಈ ರಾಮ ಮಂದಿರವನ್ನು ಕಟ್ಟಲು ಭಾರತ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ದಾನಿಗಳು ದೇವಸ್ಥಾನಕ್ಕೆ ಧನ ಸಹಾಯವನ್ನು ಮಾಡಿದ್ದಾರೆ. ಇವತ್ತಿನವರೆಗೆ ರಾಮ್ಲಲ್ಲಾ ಟ್ರಸ್ಟ್ ಪ್ರಕಟಿಸಿರೋ ಪ್ರಕಾರ ಒಟ್ಟು ಐದು ಸಾವಿರದ ಐನೂರು ಕೋಟಿ ರೂಪಾಯಿ ದೇಣಿಗೆ ರೂಪದಲ್ಲಿ ಬಂದಿದೆ. ಅದರಲ್ಲಿ ದೇವಸ್ಥಾನ ಕಟ್ಟಲು ಒಂದು ಸಾವಿರದ ನೂರು ಕೋಟಿ ರೂಪಾಯಿ ಖರ್ಚಾಗಿದೆ. ಇನ್ನು ರಾಮನ ವಿಗ್ರಹವನ್ನು ಕಲ್ಲಿನ ಬದಲು ಚಿನ್ನದಲ್ಲೇ ಮಾಡಲು ಹಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದರು ಮತ್ತು ಅದಕ್ಕೆ ಎಷ್ಟು ಕೆಜಿ ಚಿನ್ನವನ್ನ ಬೇಕಾದರೂ ದಾನ ಮಾಡಲು ಸಾವಿರಾರು ದಾನಿಗಳು ತುದಿಗಾಲಿನಲ್ಲಿ ನಿಂತಿದ್ರು. ಇನ್ನು ಈ ದೇಣಿಗೆಯಲ್ಲಿ ಅತಿ ಹೆಚ್ಚು ದಾನ ಮಾಡಿರೋ ವ್ಯಕ್ತಿ ಎಂದರೆ ಅದು ಇವರೇ. ಇವರ ಹೆಸರು ಬಂದು ಮುರಾರಿ ಬಾಪು. ಇವರಿಗೆ ಎಪ್ಪತ್ತೇಳು ವರ್ಷ ವಯಸ್ಸು. ಇವರು ಮೂಲತಃ ಗುಜರಾತ್ನವರು. ತಮ್ಮ ಹದಿನಾರು ವಯಸ್ಸಿನಿಂದಲೇ ರಾಮ ಭಕ್ತನಾಗಿದ್ದು ಕಳೆದ ಅರವತ್ತು ವರ್ಷಗಳಿಂದ ರಾಮನ ಕೀರ್ತನೆಗಳನ್ನು, ರಾಮನ ನಾಟಕಗಳನ್ನು ದೇಶ ವಿದೇಶಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಇವರು ರಾಮ ಮಂದಿರ ನಿರ್ಮಾಣಕ್ಕೆ ಒಟ್ಟು ಹದಿನೆಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿಯನ್ನು ನೀಡಿದ್ದಾರೆ. ಅದಕ್ಕೆ ಇವರನ್ನು ಕಲಿಯುಗದ ಕರ್ಣ ಎಂದು ಕರೆಯುತ್ತಿದ್ದಾರೆ. ಇನ್ನು ಪ್ರಾಣ ಪ್ರತಿಷ್ಠಾಪನೆ ನಡೆದ ಸಂದರ್ಭವನ್ನು ಲೈವ್ ಟೆಲಿಕಾಸ್ಟ್ ಕೂಡ ಮಾಡಲಾಗಿತ್ತು. ಇದನ್ನು ಪ್ರತಿಯೊಬ್ಬರೂ ಕೂಡ ಕಣ್ತುಂಬಿಕೊಂಡು ಮನೆಯಲ್ಲಿ ಶ್ರೀರಾಮನನ್ನು ನೆನೆದು ದೀಪಗಳನ್ನು ಹಚ್ಚಿದರು. ಅಷ್ಟೇ ಅಲ್ಲದೆ ಹಲವು ದೇವಸ್ಥಾನಗಳಲ್ಲಿ ಪ್ರಸಾದವನ್ನು ಹಂಚಿ ರಾಮನ ಭಕ್ತರು ಸಂಭ್ರಮಾಚರಣೆ ಮಾಡಿದರು. ಈ ಜನವರಿ ಇಪ್ಪತ್ತೆರಡು ಇನ್ನು ಸಾವಿರ ವರ್ಷಗಳು ಕಳೆದರೂ ಕೂಡ ಪ್ರತಿಯೊಬ್ಬ ಭಾರತೀಯನ ಎದೆಯಲ್ಲಿ ಅಚ್ಚಳಿಯದಂತೆ ಉಳಿಯುವ ದಿನ ಎಂದರೆ ತಪ್ಪಾಗೋದಿಲ್ಲ. ಇನ್ನು ನೀವು ಕೂಡ ಅಯೋಧ್ಯೆಗೆ ಒಂದಲ್ಲ ಒಂದು ದಿನ ಖಂಡಿತವಾಗಿ ಹೋಗಿ ಆ ರಾಮನ ದರ್ಶನವನ್ನ ಮಾಡೋ ಹಾಗಿದ್ರೆ ಜೈ ಶ್ರೀರಾಮ್ ಅಂತ ಈ ಕೂಡಲೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.